Hi friends, welcome to Bhuvisvlog. ಈ ದಿನ ನಾನು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ನಾನು ಹೊರಗಡೆ ಹೊರಟಿದ್ದೀನಿ, ಅಂದರೆ temple ಗೆ ಹೊರಟಿದ್ದೀನಿ. ಇವತ್ತು ಸ್ಯಾಟರ್ಡೆ ಅಲ್ವಾ, ಹಾಗಾಗಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ. ಮಗನಿಗೆ ಹುಷಾರಿರಲಿಲ್ಲ ಅಲ್ವಾ, ಹಾಗಾಗಿ ಹೋಗಿ ಒಂದು ತಾಯ್ತ ಹಾಕಿಸ್ಕೊಂಬರೋಣ ಅವನಿಗೋಸ್ಕರ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಅವನ್ನ ಕರ್ಕೊಂಡು ಹೋಗ್ತಾ ಇಲ್ಲ ನಾನು, ಯಾಕಂದರೆ ಅದು ಹೊಸ temple, ಆ್ಯಕ್ಚುಲಿ ನಾನು ನೋಡಿಲ್ಲ, ಇದೇ ಫಸ್ಟ್ ಟೈಮ್ ನಾವು ಹೋಗ್ತಾ ಇರೋದು ಅಲ್ಲಿಗೆ. ಅದು ಸ್ವಲ್ಪ ಏನೋ ಬೆಟ್ಟದ ಮೇಲೆ ಥರ ಇದೆ. ಆಮೇಲೆ ಹೊರಗಡೆ ಚಳಿ ಮಳೆ ಎಲ್ಲ ಜಾಸ್ತಿ ಇದೆ. ಈಗ ಕರ್ಕೊಂಡೋದ್ರೆ ಅವ್ನು ಇನ್ನೂ ಹುಷಾರು ತಪ್ಪಿಡ್ತಾನೆ ಅಂತ ಹೇಳಿ ಅವನ್ನ ಮನೇಲೇ ಇರಿಸ್ತಾ ಇದ್ದೀವಿ. ನಾವೇ ಹೋಗಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಹಾಗೇ ಅವನಿಗೊಂದು ತಾಯ್ತ ತೊಗೊಂಬರೋಣ ಅಂತ ಹೊರಟಿದ್ದೀವಿ. ಯಾಕಂದರೆ ಕೆಲವೊಂದು ಸರಿ ಕೆಟ್ಟ ದೃಷ್ಟಿಗಳಾಗಿದ್ದಾಗ್ಲೂ ಕೂಡ ಮಕ್ಕಳು ಈ ಥರ ಹುಷಾರು ತಪ್ಪುತ್ತೆ ಅಂತ ಹೇಳಿ ಸ್ವಲ್ಪ ಜನ ಹೇಳಿದ್ರು, ಒಂದು ದೇವಸ್ಥಾನಕ್ಕೆ ಹೋಗಿ ತಾಯ್ತ ಹಾಕಿಸ್ಬಿಡಿ ಅಂತ ಹೇಳಿ. ಹಾಗಾಗಿ ಹೊರಟಿದ್ದೀವಿ. ಯಾಕಂದರೆ ಡಾಕ್ಟ್ರಿಗೂ ತೋರಿಸಿದ್ದೀವಿ, ಜೊತೆಗೆ ಇದನ್ನು ಕೂಡ ಮಾಡ್ತಿದ್ದೀವಿ, ಅವ್ನು ಬೇಗ ಹುಷಾರಾಗಲಿ ಅಂತ ಹೇಳಿ. ಯಾಕಂದರೆ ಈ ಸೀಸನಲ್ಲಿ ಹುಷಾರು ತಪ್ಪಿಟ್ರೆ ಮಕ್ಕಳುಗಳು ರಿಕವರ್ ಆಗೋದು ತುಂಬಾ ಕಷ್ಟ ಬೇಗ. ಹಾಗಾಗಿ ಇವಾಗ ಹೊರಟಿದ್ದೀನಿ, ನಾನು ನಮ್ಮ ಮನೆಯವರಿಬ್ಬರೂ ಹೊರಟಿದ್ದೀವಿ. ಇವಾಗ ಹೋಗಿ ಟೆಂಪಲಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಹಾಗೇನೆ ಅವನಿಗೊಂದು ತಾಯ್ತ ತೊಗೊಂಬರೋಣ ಅಂತ ಹೇಳಿ. ಇವತ್ತು ಹೇಗಿದ್ರು ಶನಿವಾರ ಇರೋದ್ರಿಂದ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಹೊಸ ದೇವಸ್ಥಾನ ಆಗಿರೋದ್ರಿಂದ ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ಹೇಗಿದೆ ಅಂತ ನೋಡ್ಕೊಂಡು ನಿಮಗೂ ಕೂಡ ಅದನ್ನು ತೋರಿಸೋಣ ಈ ವ್ಲಾಗಲ್ಲಿ ಅಂತ ಹೇಳಿ. ಸೊ ಬೇಗ ಹೋಗಿ ಬರೋಣ. ಹಾಗೇನೆ ನೋಡಿ, ಇವರು ಚಳಿಯಿಂದ ಎಷ್ಟು ನೀಟಾಗಿ ಜರ್ಕಿನ್ ಹಾಕೊಂಡು ಫುಲ್ ಬೆಚ್ಚಗೆ ರೆಡಿ ಆಗಿಬಿಟ್ಟಿದ್ದಾರೆ ಹಂಗೆ temple. ಈಗ ನಾವು temple ಹತ್ರ ಹೋಗ್ತಾ ಇದ್ದೀವಿ. ಇದರ ಕಂಪ್ಲೀಟ್ ಇನ್ಫಾರ್ಮೇಷನ್ನ ನಾನು ನಿಮಗೆ ಭುವಿ ಲೋಕ ಯೂಟ್ಯೂಬ್ ಚಾನಲಲ್ಲಿ ಕೊಟ್ಟಿರ್ತೀನಿ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲೂ ಕೂಡ ಹಾಕಿರ್ತೀನಿ. ಸೊ ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಬೋದು. ಈಗ ನಾವು ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇದು ಮುತ್ತುರಾಯನ ಗುಡ್ಡ ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ಸ್ವಲ್ಪ ಬೆಟ್ಟದ ಮೇಲಿದೆ, ಹಾಗಾಗಿ ಇದನ್ನು ಮುತ್ತುರಾಯನ ಗುಡ್ಡ ಅಂತ ಹೇಳಿ ಕರೀತಾರೆ.
ಮುತ್ತುರಾಯನ ಗುಡ್ಡ.
ಈ ಗುಡ್ಡದ ಮೇಲ್ಗಡೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಒಂದು ರೀತಿ ಪೀಸ್ಫುಲ್ ಆಗಿದೆ, ಚೆನ್ನಾಗಿದೆ. ಅಷ್ಟೊಂದು ಮನೆಗಳಾಗಿಲ್ಲ ಅಲ್ಲ ಇನ್ನೂ, ಹಾಗಾಗಿ ತುಂಬಾ ಚೆನ್ನಾಗಿದೆ ಜಾಗ. ನೋಡಿ, ಅಲ್ಲೇ ಕಾಣಿಸ್ತಿದೆಯಲ್ಲ, ಅದೇ ಮಾರುತಿ temple. ಈಗ ನಾವಲ್ಲಿ ಹೋಗಬೇಕು. ನೋಡಿ, ಈ ರೀತಿ ಇದು ಗುಡ್ಡದ ಮೇಲಿದೆ ನೋಡಿ. ರಾಮನ ಮಂತ್ರವನ್ನು ಹಾಕಿದ್ದಾರೆ, ಇಲ್ಲಿ ತನಕ ಕೇಳಿಸ್ತಾ ಇದೆ ಅದು. ಎಷ್ಟು ಚೆನ್ನಾಗಿದೆ ಅಲ್ಲ, ಒಳ್ಳೆ ಪ್ಲೇಸಲ್ಲಿ ಇದೆ temple, ಚೆನ್ನಾಗಿದೆ ನೋಡೋದಕ್ಕೆ. ನೋಡೋಣ ಒಳಗಡೆ ಹೋಗಿ ಇನ್ನೂ ಹೇಗಿದೆ ಅಂತ. ಬನ್ನಿ, ಒಳಗಡೆ ಹೋಗಿ ಹೇಗಿದೆ ಅಂತ ನೋಡೋಣ ಟೆಂಪಲ್ನ. ನಿಂತ್ಕೊಂತ.
ಹ್ಮ್.
ಸೊ ತುಂಬಾ ಪೀಸ್ಫುಲ್ಲಾಗಿ ಚೆನ್ನಾಗಿದೆ. ಈಗ ಅಲ್ಲಿ ಹೋಗಿ ನೋಡಬೇಕು ಹೇಗೆ ಕಾಣಿಸುತ್ತೆ temple ಅಂತ.
ವೆದರ್ ಚೆನ್ನಾಗಿದೆ ಅಲ್ವಾ?
ವೆದರ್ ಅಂತೂ ಸಖತ್ತಾಗಿದೆ ನಿಜ ಹೇಳಬೇಕಂದ್ರೆ. ನೀವು ಒಂದ್ಸರಿ ಬನ್ನಿ. ಇದು ಈಗ ಹೊಸದಾಗಿ ಆಗ್ತಾ ಇರೋದ್ರಿಂದ temple ಚೆನ್ನಾಗಿದೆ ನೋಡೋದಕ್ಕೆ.
एकैकवक्षणं पुंसां महापातकनाशनं मकुटमण्डलं सासितोदधमुखभानं पाणिं नक्तञ्चराः कौसल्येयो दशौ पातु विश्वामित्रः प्रियश्रुती घ्राणं पातु मुखत्राता मुखं सौमित्रिवत्सलः। रामभिः रामेति रामभद्रेति रामचन्द्रेति वाप्यरं नरो न लिप्यते पापैर्भुक्तिं मुक्तिं पदाम् अभिरामस्त्रिलोकानां रामः श्रीमान् सरः प्रभुः। तरुणौ रूपसम्पन्नौ सुकुमारौ महाबलौ पुण्डरीकविशालाक्षौ नीलकृष्णाजिनाम्बरौ फलमूलासिनौ बाणधरो युवा गच्छन्मनोरथं यस्य रामः पातु स लक्ष्मणः। रामो दाशवेदान्तवेद्यो यज्ञेश पुराणपुरुषोत्तमः। वामी च जनकात्मज पुरतो मारुतिर्यस्य तं वन्दे रघुनन्दनम्। लोकाभिरामं रणरङ्गधीरम्। राजे माता रामो मत्पिता रामचन्द्रः स्वामी रामो मत्सखा रामचन्द्रः। सर्वस्वदा विजयते रामं रामेशं भजे। रामेणाभिहता निशाचरः। रामान्नास्ति परायणं परतरं रामस्य दासोऽस्म्यहम्। राम मे भो राम मामुद्धर। श्रीराम राम रामेति रमे रामे मनोरमे सहस्रनाम तत्तुल्यं राम रामरान्तकं स्वलीलया जगत्रातो पातु विश्वामित्रः प्रियश्रुती घ्राणं पातु मुखत्राता मुखं सौमित्रिवत्सलः। जिह्वां विद्यानिधिः यः कण्ठे धारयेत्तस्य करस्था
ಎಷ್ಟು ಚೆನ್ನಾಗಿದೆ ಅಲ್ಲ? ಹಾಂ, ವ್ಯೂ
ವ್ಯೂ ಚೆನ್ನಾಗಿದೆ ಹಿಂದೆ.
सर्वसिद्धयः।
ಚೆನ್ನಾಗಿದೆ ಹಿಂದೆ, ಸಖತ್ತಾಗಿದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ.
वज्रपञ्जरनामेदं यो रामकवचं स्मरेत् अव्याहताज्ञः सर्वत्र लभते जयमङ्गलम्।
ಸೂಪರ್ temple ಅಂತ.
आदिश्यमान्यथा स्वप्ने सचिरायुः पुत्री विजयी विजयी भवेत्। प्रभुः करुणौ रूपसम्पन्नौ सुकुमारौ महाबलौ कुण्डली रक्षणाय मम रामलक्ष्मणावग्रतः पथि सदैव गच्छयो लक्ष्मणः पूर्णः कौसल्येयो रघुत्तमः वेदान्तवेद्यो यज्ञेशः पुरुषोत्तमपूर्वजं रघुवरं सीतापतिं सुन्दरम् काकुत्स्थं करुणार्णवं गुणनिधिं विप्रप्रियं धार्मिकम् राजेन्द्रं नरङ्गधीरं राजीवनेत्रं रघुवंशनाथं कारुण्यमनोरमे सहस्रनाम तत्तुल्यं राम नाम वरानने।
ಪ್ರಸಾದ ಬಾತು ಮತ್ತೆ ಕೇಸರಿ ಬಾತ್ ಹಾಕಿದ್ದಾರೆ. ನಮ್ ಗುಂಡುನು ಬಂದಿದ್ರೆ ಚೆನ್ನಾಗಿರ್ತಿತ್ತು.
श्रीराम राम रामेति रमे रामे मनोरमे सहस्रनाम तत्तुल्यं राम नाम वरानने। श्रीराम राम रामेति रमे रामे मनोरमे सहस्रनाम तत्तुल्यं राम नाम।
ಒಳ್ಳೆ ಪ್ಲೇಸಲ್ಲಿದೆ ಅಲ್ಲ. ಬಿಸಿ ಬಿಸಿಯಾಗಿ ಪ್ರಸಾದ ಸಿಕ್ಕಿದೆ ಅಂತ ಹೇಳಿ ಬಿಟ್ಬಿಟ್ಟು ಹೆಂಗೆ ತಿಂತಾ ಕೂತಿದ್ದಾರೆ ನೋಡಿ. ಮೊದಲು ಪ್ರಸಾದ ತಿನ್ಬೇಕು ಬಾ, ಪ್ರಸಾದ ತಿನ್ಬೇಕು ಬಾ ಅಂತ ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ ನನ್ನನ್ನು ಅಷ್ಟೊತ್ತಿಂದ. ವ್ಯೂ ನೋಡ್ರಿ ಎಷ್ಟು ಚೆನ್ನಾಗಿದೆ Mysore ಲ್ಲಿ, ಇಷ್ಟೊಂದು ಚೆನ್ನಾಗಿರೋ ಪ್ಲೇಸ್ ಅಂದರೆ. ವಾವ್, ಅಮೇಸಿಂಗ್ ವ್ಯೂ ಅಲ್ಲ. ಇಂಥ ಒಳ್ಳೆ ವ್ಯೂನ ನೀವು ನೋಡಬೇಕು ಅಂದರೆ ಈ ಟೆಂಪಲಿಗೆ ಬರಲೇಬೇಕು. ಅಷ್ಟು ಚೆನ್ನಾಗಿದೆ ವ್ಯೂ ಅಂತೂ, ಸಖತ್ತಾಗಿದೆ. ದೇವ್ರ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು. ಇವಾಗ ದೇವಸ್ಥಾನದ ಹಿಂಭಾಗದಲ್ಲಿ ಕೂತಿದ್ದೀವಿ.
ತಣ್ಣಗೆ ಗಾಳಿ ಬೀಸ್ತಾ ಇದೆ, ಗುಡ್ಡದ ಮೇಲೆ ಕೂತಿದ್ದೀವಿ. ರೈಸ್ ಬಾತು ಹಾಗೇನೆ ಕೇಸರಿ ಬಾತ್ ಕೊಟ್ಟಿದ್ರು, ತುಂಬಾನೇ ಚೆನ್ನಾಗಿತ್ತು ಪ್ರಸಾದವಾಗಿ. ಚೆನ್ನಾಗಿ ಕೇಳಿಸ್ತಿದೆ ಗೊತ್ತಾ ನವಿಲು ಕೂಗ್ತಾ ಇರೋ ಸೌಂಡು. ಒಳ್ಳೆ ನೇಚರಲ್ಲಿ ಪ್ಲೇಸ್ ಆಗಿದೆ ಮಾತ್ರ ಈ temple. ನಾನು ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳಬೇಕಂದ್ರೆ ತುಂಬಾ ಚೆನ್ನಾಗಿದೆ. ಒಂಥರ ಹೊಸ ಜಾಗನ ನೋಡ್ದಂಗೆ ಆಯಿತು. ಒಂಥರ ಸ್ಪಿರಿಚುವಲ್ ಇದು ಏನೋ ಒಂಥರ ನೆಮ್ಮದಿಯಿಂದ ಅನ್ನಿಸ್ತಿದೆ, ಖುಷಿ ಆಗ್ತಿದೆ ಈ ಟೆಂಪಲಿಗೆ ಬಂದು. ಸೊ ಈ ಒಳ್ಳೆ ನೇಚರಲ್ಲಿ ದೇವ್ರನ್ನ ಪ್ರಾರ್ಥನೆ ಮಾಡೋದಿದೆಯಲ್ಲ, ಅದೊಂಥರ ಖುಷಿ ಕೊಡುತ್ತೆ, ಸಮಾಧಾನ ಆಗ್ತಿದೆ ಮನಸ್ಸಿಗೆ ನಿಜ ಹೇಳ್ಬೇಕಂದ್ರೆ. ನೋಡಿ, nature ಅಂತೂ ದೇವಸ್ಥಾನ ಸುತ್ತಮುತ್ತ ತುಂಬಾ ಚೆನ್ನಾಗಿದೆ. ಗುಡ್ಡದ ಮೇಲಿದೆ ಅಲ್ವಾ, ಹಾಗಾಗಿ ತುಂಬಾ ಚೆನ್ನಾಗಿದೆ temple. ದೂರದಲ್ಲಿ ಇಲ್ಲೇ ಹತ್ರದಲ್ಲೆಲ್ಲೋ ಪಿಕಾಕ್ ನವಿಲ್ ಕೂಗ್ತಾರ ಸೌಂಡ್ ಕೇಳಿಸ್ತಾ ಇದೆ ನೋಡಿ, ಕೇಳಿಸ್ಕೊಳ್ಳಿ ಎಷ್ಟು ಚೆನ್ನಾಗಿದೆ ಗೊತ್ತಾ. ನಾನು ಅವಾಗಿಂದ ಹುಡುಕ್ತಿದ್ದೀನಿ ಎಲ್ಲಿ ಕಾಣಿಸುತ್ತೆ ಪಿಕಾಕು ಅಂತ ಹೇಳಿ. ಸೊ ಸೂಪರ್ temple, ಇದೇ ಫಸ್ಟ್ ಟೈಮ್ ಬಂದಿದ್ದು, ತುಂಬಾ ಖುಷಿ ಆಯಿತು. ಹಾಗೆಯೇ ಯಶು ಹೆಸ್ರು ಹೇಳಿ ದೇವ್ರ ಹತ್ರ ತಾಯ್ತ ತೊಗೊಂಡ್ವಿ. ಅವನಿಗೆ ಹೋಗಿ ತಾಯ್ತ ಹಾಕಬೇಕು. ನಾಳೆ ಹೋಗೋಣ ನಾಳೆ ಹೋಗೋಣ ಅಂತಿದ್ವಿ, ನಿಜ ಮಿಸ್ ಮಾಡ್ಕೋತಿದ್ವಿ ಹಂಗೆ ಮಾಡಿದಿದ್ರೆ ಅಲ್ವೇನ್ರಿ?
ಮಳೆ ಬರುತ್ತೆ ಅನ್ಕೊಂಡ್ವಿ, ಮಳೆ ಬರಲಿಲ್ಲ.
ಇವ್ರು ನಮ್ಮ ಮಳೆ ಸ್ವಲ್ಪ ಸ್ಟಾರ್ಟ್ ಆಯ್ತಾಯ್ತಾ, ಆವಾಗ ನಾವು ಅಂದ್ಕೊಂಡ್ವಿ ಅಯ್ಯೋ ಮಳೆ ಬರ್ತಿದೆ ಬೇಡ ಊಟಕ್ಕೆ ನಾಳೆ ಹೋಗೋಣ ಅಂತ ಅಂತ ಇದ್ರು. ನಾನು ಇಲ್ಲ ರೀ, ಇವತ್ತು ಶನಿವಾರ ಅಲ್ವಾ, ಆಂಜನೇಯನ ವಾರ, ಇವತ್ತೇ ಹೋಗಿ ತಾಯ್ತ ತೊಗೊಂಬಂದ್ಬಿಡೋಣ, ಅವನಿಗೂ ಹುಷಾರಿಲ್ವಲ್ಲ ಅಂತ ಹೇಳಿ ಬಂದ್ವಿ. ಮತ್ತು ತುಂಬ ಒಳ್ಳೇದಾಯ್ತು ಅನ್ನಿಸ್ತು. ಒಳ್ಳೆ ಪ್ಲೇಸಲ್ಲಿ ಇದೆ ಈ temple. ನೀವು ಯಾರು ಮಿಸ್ ಮಾಡದೆ ಮೈಸೂರಲ್ಲಿರೋರಂತೂ ಖಂಡಿತ ಈ ಪ್ಲೇಸಿಗೆ ಬನ್ನಿ. ಪ್ರತಿ ಶನಿವಾರ ಇಲ್ಲಿ ವಿಶೇಷ ಇರುತ್ತೆ, ಹಾಗಾಗಿ ಮಿಸ್ ಮಾಡದೆ ಬನ್ನಿ ಈ ಟೆಂಪಲ್ಗೆ. ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ಈಗ ನಾವು ಮನೆಗೆ ಹೊರಟಿದ್ದೀವಿ, ಏಕೆಂದರೆ ಮಗನ ಒಬ್ಬನೇ ಬಿಟ್ಟು ಬಂದಿದ್ದೀವಲ್ವ ಮನೇಲಿ, ಹಾಗಾಗಿ ಈಗ ಹೊರಟಿದ್ದೀವಿ.
ನಾನೇನು ಆಡ್ತಿದ್ದೀನಿ ಅದನ್ನು ತೋರಿಸಿ ಸ್ವಲ್ಪ.
ನೋಡಿ, ಅವನಿಗೋಸ್ಕರ ನಾವು ಟೆಂಪಲ್ಗೆ ಹೋಗಿ ತಾಯ್ತ ತೊಗೊಂಬಂದರೆ ಅವ್ನು ನೋಡಿದ್ರೆ ಟಿವಿಲಿ ವೀಡಿಯೋ ಗೇಮ್ ಮಾಡಿಕೊಂಡು ಆರಾಮಾಗಿ ಕೂತಿದ್ದಾನೆ. ತಾಯ್ತ ಕಟ್ಬಿಡಿ. ಆ್ಯಕ್ಚುಲಿ ತಾಯ್ತನ ತೋರಿಸ್ಬಾರ್ದು ಅಂತ ಹೇಳ್ತಾರೆ, ಹಂಗಾಗಿ ನಾನು ತೋರ್ಸೋಕ್ಕೆ ಹೋಗೋದಿಲ್ಲ, ಸುಮ್ಮನೆ ಹಾಗೇನೆ ಕಟ್ತಾ ಇರೋದನ್ನು ಇದು ಮಾಡ್ತೀನಿ ಅಷ್ಟೇ. ನೋಡಿ, ಅವ್ನ ಕಿವಿಗೆ ಹೂ ಮುಡಿಸಿದ್ರು ಕೂಡ ಅವನಿಗೆ ಅದರ ಇದಿಲ್ಲ, ಆ ಥರ. ಬೇಗ ಹುಷಾರಾಗಲಿ ಅಂತ ಹೇಳಿ ಎಲ್ಲರೂ ಬ್ಲೆಸ್ ಮಾಡಿ, ನನ್ನ ಕಂದ ಆದಷ್ಟು ಬೇಗ ಜ್ವರ ಎಲ್ಲ ಹೋಗಿ ಹುಷಾರಾಗಲಿ ಅಂತ. ಈ ದೇವ್ರು ನೆನ್ಸ್ಕೊ ಯಶೋ, ಆಂಜನೇಯ ಸ್ವಾಮಿನ.
ನೆನಪಿಸ್ಕೊಂಡೆ.
ಬಡ್ರಾಕ್.
ಬಡ್ರಾಕ್ಸಿ.
ನೋಡಿ, ಚಳಿ ಇದ್ರೂ ಹಿಂಗೆ ನೆಲದ ಮೇಲೆ ಮಲ್ಕೊಂಡಿದ್ದಾನೆ. ಹೇಳೋದು ಮಾತು ಕೇಳಲ್ಲ.
ಏ, ಮ್ಯಾಟ್ ಮೇಲೆ ಮಲ್ಕೊಂಡಿರೋದು.
ಮ್ಯಾಟ್ ಆದ್ರೂ ಅಲ್ಲಿ ಚಳಿ ಇರುತ್ತೆ ತಾನೇ ಟೈಲ್ಸ್ದೆಲ್ಲ.
ಇಲ್ಲ.
ಯಾವ ಥರ ಮಲ್ಕೊಂಡು ಓದ್ತಿದ್ದಾನೆ ಅಂತ ಅವ್ರು ಕೇಳ್ತಿದ್ದಾರೆ. ಇವನು ಮಲ್ಕೊಂಡಿರೋ ಸ್ಟೈಲ್ ನೋಡಿ, ಹಿಂಗೆ ರಂಗನಾಥ ಸ್ವಾಮಿ ಥರ. ಅಷ್ಟು ಜ್ವರ ಇದೆ, ಮೇಲೆ ಕೂತ್ಕೊಂಡು ಓದೋ ಅಂದರೆ ಕೆಳಗಡೆ ಮಲ್ಕೊಂಡು ಕೂತ್ಕೊಂಡು ಈ ಥರ ಅವಸ್ಥೆ. ನಾನು ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳಿದ್ದೀನಿ, ದೇವಸ್ಥಾನದ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಬೇಕು ಅಂದರೆ ನನ್ನ ಟೂರಿಸ್ಟ್ ವ್ಲಾಗಾದ ಭುವಿ ಲೋಕ ಯೂಟ್ಯೂಬ್ ಚಾನಲ್ನ ನೋಡಿ. ಟೆಸ್ಟ್ ಇದೆ, ಓದ್ಕೋತಾ ಇದ್ದಾನೆ ಸ್ವಲ್ಪ ಸೊರಕ್ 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 ಅಂದ್ಕೊಂಡು ಹಂಗೇನೆ. ನನಗೆ ಟೆಂಪಲ್ಗೆ ಹೋಗ್ಬೇಕಾದ್ರೆ ಅವ್ನು ಇಲ್ಲೇ ಬಿಟ್ಟೋಗಿದ್ವಲ್ವ, ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡಿದ್ನು ನಾವು ಬರೋ ತನಕ. ಇವಾಗ ರಿವಿಷನ್ ಮಾಡ್ಕೋತಾ ಇದ್ದಾನೆ ಓದಿರೋದನ್ನು. ಸೊ ನಂದು ಊಟ ಎಲ್ಲ ಆಯಿತು, ಹಾಲು ಕುಡಿತಾ ಇದ್ದೀನಿ ಇವಾಗ. ಹಾಲು ಕುಡ್ದು ಇನ್ನೇನು ಮಲ್ಕೋತಾ ಇದ್ದೀವಿ. ಸೊ ಈ vlog ನಿಮಗೆಲ್ಲರಿಗೂ ಹೇಗೆ ಅನ್ನಿಸ್ತು ಅಂತ ತಪ್ಪದೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಈ vlog ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದರಿಂದ ನಾವು ಹಾಕೋ ಪ್ರತಿಯೊಂದು ವೀಡಿಯೋಸ್ಗಳನ್ನು ಕೂಡ ನೀವು ನೋಡ್ಬೋದು. ನೋಡಿ ಹಿಂದೆ ಹಿಂಗೆ ಕಮೆಂಟ್ರಿ ಹೆಂಗೆ ಕೊಡ್ತಾ ಇರ್ತಾನೆ ಅಂತ. ಫ್ಯೂಚರ್ ಯೂಟ್ಯೂಬರ್ ಇವನು ನೆಕ್ಸ್ಟ್. ಅವನಿಗೂ ತುಂಬ ಇಂಟ್ರೆಸ್ಟ್ ಇದೆ ನನ್ನೆಲ್ಲ ಮಾಡೋದಕ್ಕೆ. ಆದರೆ ಈಗ ಒಂದು ಎಜುಕೇಷನ್ ಮುಗಿಯೋ ತನಕ ಸೊ ಇದಕ್ಕೆಲ್ಲ ಅಲ್ಲೋ ಮಾಡೋದಿಲ್ಲ ನಾನು, ಆಮೇಲೆ ಮಾಡ್ತೀನಿ. ಸೊ temple ಅಂತೂ ತುಂಬಾ ಚೆನ್ನಾಗಿತ್ತು, ನನಗಂತೂ ಸಖತ್ ಇಷ್ಟ ಆಯಿತು. ಅದು ಗುಡ್ಡದ ಮೇಲೆ ದೇವಸ್ಥಾನ ಇರೋದ್ರಿಂದ ಒಳ್ಳೆ ನೇಚರಲ್ಲಿ ತುಂಬಾ ಚೆನ್ನಾಗಿದೆ ದೇವಸ್ಥಾನ, ತುಂಬ ಪೀಸ್ಫುಲ್ ಆಗಿದೆ. ಒಂದು ರೀತಿ ಅಲ್ಲಿ ಹೋದಾಗ ಒಂಥರ ಸಮಾಧಾನ ಅನಿಸುತ್ತೆ. ಆ ಟೆಂಪಲ್ಗೆ ಒಂದ್ಸರಿ ನೀವೆಲ್ಲರೂ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ತುಂಬಾ ಚೆನ್ನಾಗಿದೆ. ನಾನು ಹೇಳೋದಕ್ಕಿಂತ ನೀವು ಅಲ್ಲಿ ಹೋದರೆ ಇನ್ನೂ ಚೆನ್ನಾಗಿ ಅನಿಸುತ್ತೆ ನಿಮಗೆ, ಅಷ್ಟೇ ಚೆನ್ನಾಗಿದೆ. ಒಂಥರ ನಾನು ಸ್ವಲ್ಪ ದೂರ ಇದ್ದಿಲ್ಲ ಹೇಗೆ ಅಂತ ಯೋಚನೆ ಮಾಡ್ತಿದ್ದೆ, ಅಂದರೂ ನಮ್ಮ ಗುಂಡಂಗೋಸ್ಕರ ಹೋಗಿ ಬಂದೆ. ತಾಯ್ತಾ ಹಾಕಲೇಬೇಕು ಇವತ್ತು ಸ್ಯಾಟರ್ಡೇ ಇದೆ, ಸ್ವಲ್ಪ ಬೇಗ ಹುಷಾರಾಗಲಿ ಅವನು ಅಂತ ಹೇಳಿ. ಸೊ ತಾಯ್ತಾ ಎಲ್ಲ ಕಟ್ಟಾಯಿತು, ಇವಾಗ ಊಟನೂ ಆಯಿತು. ಅವ್ನಿಗೊಂದ್ಸರಿ ರಿವಿಷನ್ ಮಾಡಿಸ್ಬಿಟ್ಟು ಇವಾಗ ಮಲ್ಕೋತೀವಿ. ಸೊ ಎಲ್ಲರಿಗೂ good night, sweet dreams, take care, bye, love you all. Subscribe ಮಾಡೋದನ್ನು ಮರಿಬೇಡಿ. Thanks for watching. Please subscribe my YouTube channel bhuvisvlog.